ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿಂದು 70ನೇ ಕರ್ನಾಟಕ ರಾಜ್ಯೋತ್ಸವವನ್ನು ನಗರದ ಕಿವುಡು ಮತ್ತು ಮೂಕ ಮಕ್ಕಳ ಶಾಲೆಯಲ್ಲಿ MIM ಪಕ್ಷದ ಧಾರವಾಡ ಘಟಕದ ವತಿಯಿಂದ ಧ್ವಜಾರೋಹಣ ಮಾಡಿ ಮಕ್ಕಳಿಗೆ ಉಪಹಾರ ನೀಡುವುದರ ಮೂಲಕ ನಾಡ ಹಬ್ಬವನ್ನು ಭಾರೀ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ MIM ಪಕ್ಷದ ಮುಖಂಡರಾದ ಮೊಯಿನ್ ಬಿಡಿವಾಲೆ, ಶಹಜಾನ್ ದೇಸಾಯಿ, ಧಾರವಾಡ ಶಹರ ಅಧ್ಯಕ್ಷರು ಅಡ್ವೊಕೇಟ್ ಅಬ್ದುಲ್ ಮನ್ನಾನ್, ಧಾರವಾಡ ಶಹರ ಕಾರ್ಯದರ್ಶಿಗಳು ಬಾಷಾ ಬಳ್ಳಾರಿ, ಧಾರವಾಡ ಶಹರ ಉಪ ಕಾರ್ಯದರ್ಶಿಗಳು ಅರ್ಜಾನ್ ಮೊಗ್ರೆ, ಖಜಾಂಚಿ ರಾಜೇಸಾಬ್ ಹಂಗರ್ಕಿ ಸದಸ್ಯರು, ಜುಬೇರ್ ಗೊಡವಾಲೆ ಸದಸ್ಯರು, ಯಾಸೀನ್ ಅಲ್ವಡ್ಕರ್ ಸದಸ್ಯರು, ಸಲ್ಮಾನ್ ಶೇಖ್ ಸದಸ್ಯರು, ಜೈನುದ್ದೀನ್ ಮದರ್ಸಾ ಸದಸ್ಯರು, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಈ ದಿನ ನವೆಂಬರ್ 1, 2025ರಂದು AIMIM ಇವರ ಕಡೆಯಿಂದ ನಾವು ಧಾರವಾಡದಲ್ಲಿ ಈ ಕಿವುಡರು ಮತ್ತು ಮೂಕರು, ಅಂದರೆ ಸ್ಪೆಷಲ್ ಪರ್ಸನ್ ಇವರ ಶಾಲೆಯಲ್ಲಿ ನಾವು ಈ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದೀವಿ. ನಮ್ಮ ಮಜ್ಲಿಸ್ ಪಕ್ಷದ ಕಡೆಯಿಂದ ಇಲ್ಲಿದ್ದಂಥ ಮಕ್ಕಳಿಗೆ ನಾವು ಕರ್ನಾಟಕ ರಾಜ್ಯೋತ್ಸವದ ಬಗ್ಗೆ, ನಾವು ಈ ಕನ್ನಡದ ಭಾಷೆಯ ಬಗ್ಗೆ ಒಂದು ಒತ್ತನ್ನು ನೀಡುವ ಸಂಬಂಧ ನಾವು ನಮ್ಮ ಪಕ್ಷದ ಕಡೆಯಿಂದ ಈ ಕಾರ್ಯವನ್ನು ಮಾಡ್ತಾಯಿದ್ದೀವಿ. ಈ ಒಂದು ಕರ್ನಾಟಕದ ಇತಿಹಾಸದಲ್ಲಿ ನಾವು ನೋಡಿದರೆ 1956ರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಉದಯವಾಯಿತು. ಆ ಸಮಯದಲ್ಲಿ ಮೈಸೂರು ಕರ್ನಾಟಕ ರಾಜ್ಯ, ಮೈಸೂರು ರಾಜ್ಯ ಅಂತ ನಾವು ಆಚರಣೆ ಮಾಡ್ತಿದ್ವಿ. ಆ ನಂತರ ಈ ನಮ್ಮ ಕರ್ನಾಟಕ ರಾಜ್ಯವು ಅನೇಕ ಪ್ರಾಂತ್ಯಗಳಲ್ಲಿ ತುಂಡು ತುಂಡಾಗಿ ಹೋಗಿತ್ತು. ಅದನ್ನು ನಾವು ಒಂದು ಶೇಖರಣೆ ಮಾಡಿ, ಅಂದರೆ ಮಹಾರಾಷ್ಟ್ರ ಕಡೆಯಿಂದ ಆಗಲಿ ಅಥವಾ ತಮಿಳ್ನಾಡು ಕಡೆಯಿಂದ ಆಗಲಿ ಅಥವಾ ಆಂಧ್ರ ಪ್ರದೇಶ ಕಡೆಯಿಂದ ಆಗಲಿ, ಎಲ್ಲದೂ ಒಂದು ಕಡೆ ಒಂದು ಪ್ರಾಂತ್ಯವನ್ನು ಮಾಡಿ ನಾವು ನಮ್ಮ ಈ ಕರ್ನಾಟಕ ರಾಜ್ಯವನ್ನು 1975ನೇ ಇಸ್ವಿಯಲ್ಲಿ, 73ನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡಿದ್ವಿ. ಆಗ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು ದೇವರಾಜ ಅರಸರು ಇದ್ದರು. ನಮಗೆ ಒಳ್ಳೆಯ ಒಂದು ಕರ್ನಾಟಕ ರಾಜ್ಯದಲ್ಲಿ ಒಂದು ಆಡಳಿತವನ್ನು ನೀಡ್ತಾ ಬಂದಿದ್ವಿ. ಆದರೆ ನಮ್ಮ ಭಾರತ ದೇಶದಲ್ಲಿ ಸುಮಾರು 30 ರಾಜ್ಯಗಳದವ. ಅದರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಅತ್ಯುತ್ತಮ ರಾಜ್ಯ ಅಂತ ನಾನು ಹೇಳ್ತಿದ್ದೀನಿ. ಯಾಕಂದರೆ ನಾನು ಸರ್ವಸಾಮಾನ್ಯವಾಗಿ UP, Bihar, West Bengal ಮತ್ತು ಆಂಧ್ರ ಪ್ರದೇಶಗಳಲ್ಲಿ ನಾನು ನೋಡಿದ್ದೀನಿ. ಜುಡಿಷಿಯಲ್ ಸಿಸ್ಟಮ್ ಆಗಲಿ ಅಥವಾ ಕನ್ನಡ ಮಾತನಾಡೋದಾಗಲಿ, ಆಮೇಲೆ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆ ಆಗಲಿ, ಒಂದು ಬಹಳ ಅತ್ಯುತ್ತಮವಾದ ಶಿಕ್ಷಣ ಐತೆ ಅಂತ ನಾನು ಹೇಳ್ತಿದ್ದೀನಿ. ಅದೇ ರೀತಿ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ಭಾಷೆಗೆ ಒಂದು ಹೆಚ್ಚಿನ ಒತ್ತನ್ನು ಕೊಟ್ಟು ನಮ್ಮ ಕರ್ನಾಟಕದ ಪ್ರತಿಯೊಂದು ಏಳಿಗೆಗಾಗಿ ಈ ನಾವು ಎಲ್ಲರೂ ಕೆಲಸ ಮಾಡಬೇಕು. ಈಗ ನಮ್ಮ ಸಾಮಾಜಿಕ, ಶೈಕ್ಷಣಿಕ ಮತ್ತು ಇದು ಒಂದು ಎಕನಾಮಿಕಲ್ ಡೆವಲಪಿಗೆ ನಾವು ಕನ್ನಡ ಜನರು ನಾವು ಒಳ್ಳೆಯ ಕೆಲಸನ ಮಾಡಬೇಕು. ನಮ್ಮ ಪಕ್ಷ ಕಡೆಯಿಂದನೂ ಈ ಕೆಲಸ ನಾವು ಮಾಡ್ತೀವಿ ಅಂಥೇಳಿ ನಾ ಈ ಕರ್ನಾಟಕದ ಇಡೀ ನಮ್ಮ ಭಾರತ ದೇಶದ ಜನರಿಗೆ ನಾನು ಕರ್ನಾಟಕ ಉತ್ಸವದ ಬಗ್ಗೆ ಒಂದು ಅಭಿನಂದನೆಯನ್ನು ಸಲ್ಲಿಸುತ್ತಾ, ನಾನು ನನ್ನ ಪಕ್ಷದ ಕಡೆಯಿಂದ ನಾನು ಅಬ್ದುಲ್ ಮನ್ನಾನ್ ಅಂಥೇಳಿ ನಾನು ಧಾರವಾಡ ಸಿಟಿ AIMIMನ ಕಾರ್ಯದರ್ಶಿಯಾಗಿದ್ದೇನೆ. ನಾನು ಒಬ್ಬ ನ್ಯಾಯವಾದಿಯಾಗಿಯೂ ಧಾರವಾಡ ಜಿಲ್ಲೆಯಲ್ಲಿ ವೃತ್ತಿಯನ್ನು ಮಾಡ್ತಾಯಿದ್ದೀನಿ. ಒಂದು.
ಕರ್ನಾಟಕದ ಎಲ್ಲ ಜನರಿಗೆ ಕರ್ನಾಟಕ ರಾಜ್ಯೋತ್ಸವ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ನಾನು ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಕರ್ನಾಟಕ ನಾಡಿನ ಎಲ್ಲ ಜನತೆಗೆ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಸಮಸ್ತ ನಾಡಿನ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ, AIMIM ಪಕ್ಷದ ವತಿಯಿಂದ ನಾವು ಧಾರವಾಡದಲ್ಲಿ ಕಿವುಡ ಹಾಗೂ ಮೂಕರ schools, children with specially disabilities ಸ್ಕೂಲಿನಲ್ಲಿ ಬ್ರೇಕ್ಫಾಸ್ಟಿನ ವ್ಯವಸ್ಥೆ ಮಾಡಿ ಆ ಮಕ್ಕಳು ಕೂಡ ಆಚರಣೆ ಮಾಡ್ತಾಯಿದ್ದೀವಿ. AIMIM ಪಕ್ಷದ ವತಿಯಿಂದ ನಾವು ಎಲ್ಲ ಸಮಾಜಿಗೆ ಒಂದು ಮೆಸೇಜ್ ಕೊಡಬೇಕಂತ ನಮ್ಮ ಎಲ್ಲೇ ಮುಸ್ಲಿಮ್ಸ್ ಡಾಮಿನೇಟೆಡ್ ಏರಿಯಾಸಲ್ಲಿ ಹೋಗಿ ಕನ್ನಡದ ಲಿಟ್ರೇಚರ್ ಅಂಕ್ಲಿಪನ್ನು ಹಂಚಿ ಕನ್ನಡ ಮಾತಾಡೋದು ಬೆಳೆಸಲಿಕ್ಕೆ ಹೆಚ್ಚಿನ ಹೆಚ್ಚು ಬೆಳೆಸಬೇಕು ಅಂತ ನಮ್ಮ ಆಸೆ ಇದೆ. ಅದೇ ರೀತಿ ಮುಂದಿನ ಬರುವ ದಿನಗಳಲ್ಲಿ ಮಜ್ಲಿಸ್ ಪಕ್ಷದಿಂದ ಯಾವುದೇ ಕಾರ್ಯಕ್ರಮ ಆಗಲಿ, ನಮ್ಮ ಲೋಕಲ್ ಪ್ರೋಗ್ರಾಮ್ಸ್ ಯಾವುದೇ ಇರಲಿ, ನಾವು ಕನ್ನಡ ಭಾಷೆಗೇ ಆದ್ಯತೆ ಕೊಡಬೇಕು ಅಂತ ನಾವು ತೀರ್ಮಾನ ಮಾಡ್ಕೊಂಡಿದ್ದೇವೆ. ನಮ್ದು ಯಾವುದೇ ಲೆಟರ್ ಹೆಡ್ ಇರಲಿ, ನಮ್ಮ ಯಾವುದೇ ಗೌರ್ಮೆಂಟಿಗಾಯಿತು, ಯಾವುದೇ ಮನವಿ ಇರಲಿ ಹಾಗೂ ನಮ್ಮ ಯಾವುದೇ ಬ್ಯಾನರ್ ಇರಲಿ, ಆದಷ್ಟು ನಾವು ಕನ್ನಡ ಲ್ಯಾಂಗ್ವೇಜ್, ಕನ್ನಡ ಭಾಷೆಯಲ್ಲಿಯೇ ಮಾಡಬೇಕಂತ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ನಾವು ಸರ್ಕಾರದಲ್ಲಿ ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಸರ್ಕಾರಿ ಕನ್ನಡ ಶಾಲೆಗಳನ್ನು ಉಳಿಸಿ. ಒಂದು ದಿನ ಕರ್ನಾಟಕ ರಾಜ್ಯೋತ್ಸವ ಆಚರಣೆ ಮಾಡೋದು ನಮ್ಮೆಲ್ಲರಿಗೂ ಒಂದು ಹಬ್ಬ ಇದ್ದಂಗೆ. ಆದರೆ ಉಳ್ಕಿದ್ದು 364 ದಿನವೂ ನಾವು ಕನ್ನಡಿಗರಾಗಿ ಉಳಿತೀವಿ. ಅದಕ್ಕೆ ದಯವಿಟ್ಟು ಕನ್ನಡ ಭಾಷೆಯನ್ನು ಉಳಿಸ್ಬೇಕಂದ್ರೆ ಕನ್ನಡ ಶಾಲೆಗಳನ್ನು ಉಳಿಸ್ಬೇಕು. ಕನ್ನಡ ಶಾಲೆಗಳಿಗೆ ಎಲ್ಲ ನಮ್ಮ ಮಕ್ಕಳಿಗೆ ಸೇರಿಸ್ಬೇಕು. ಒನ್ ಲ್ಯಾಂಗ್ವೇಜ್ ಕನ್ನಡ, ಉಳ್ಕಿದ ಲ್ಯಾಂಗ್ವೇಜ್ ಎಲ್ಲ ಇಂಗ್ಲೀಷ್ ಇದ್ದರೆ ಎಲ್ಲ ಮಕ್ಕಳಿಗೆ, ಎಲ್ಲರೂ ತಮ್ಮ ಮಕ್ಕಳಿಗೆ ಕನ್ನಡ ಶಾಲೆಗೆ ಸೇರಿಸ್ತಾರೆ. ಅದಕ್ಕೆ ದಯವಿಟ್ಟು ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಮನವಿ ಇದೆ, ನಮ್ಮ ಶಾಲೆಗಳನ್ನು ಗಡಿ ಭಾಗದಲ್ಲಿ ಎಷ್ಟು ತೊಂದರೆ ಆಗ್ತಾ ಇದೆ. ಕಾಸರಗೋಡದಲ್ಲಿ ಫೈಟ್ ಮಾಡಿ ಒಂದು ಸ್ಕೂಲಿಗೆ ಉಳಿಸ್ಕೋಬೇಕಾಗಿತ್ತು, ಕೇರಳದಲ್ಲಿ ಇದ್ದಿದ್ದು. ನಮಗಿಲ್ಲಿ ಫ್ರೀಯಾಗಿ ಸಿಗ್ತಾ ಇದೆ, ನಮ್ಗೆ ಯಾವುದೂ ತೊಂದರೆ ಇಲ್ಲ. ಗಡಿ ಭಾಗದಲ್ಲಿ ಭಾಷೆಗೆ ಎಷ್ಟು ತೊಂದರೆ ಇದೆ ಅಂತ ಎಲ್ಲರಿಗೂ ಗುರ್ತಿದೆ. ನಾವು ಮಹಾರಾಷ್ಟ್ರ ಸೈಡ್ ಹೋಗ್ಬೋದು, ಬೆಂಗಳೂರು ಸೈಡ್ ಹೋಗ್ಬೋದು, ನಾವು ಕೋರ್ ಹಾರ್ಟ್ ಆಫ್ ಕರ್ನಾಟಕದಲ್ಲಿದ್ದೀವಿ, ನಮಗಷ್ಟು ತೊಂದರೆ ಬರ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ಸರ್ಕಾರದಲ್ಲಿ ಮನವಿ ಏನಂದರೆ, ಸರ್ಕಾರಿ ಶಾಲೆಗಳೇನದಲ್ಲ ಅವೆಲ್ಲ ಉಳಿಸ್ಬೇಕು. ಅದೇ ರೀತಿ ಮಜ್ಲಿಸ್ ಇತ್ತಿಹಾದುಲ್ ಮುಸ್ಲಿಮೀನಿಂದ ಕನ್ನಡ ಭಾಷೆ ಬೆಳೆಸಲಿಕ್ಕೆ ಹಾಗೂ ನಮ್ಮ ಕನ್ನಡಿಗರಿಗೆ ಎಲ್ಲ ನಮ್ಮ ಕಾರ್ಯಕ್ರಮಗಳು ಇರ್ತಾವಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. Moin bidiwale ಅಂತ.